ತಂದೆ ಆ, ಇವರಿಗೆ ಕೂಡ ಪ್ರಾಡಕ್ಟನ್ನು ಕೊಟ್ಟಿದ್ದು, ಅದು ಕೂಡ ಇಲ್ಲೇ ಹಾಸಿದರೆ ನೀವೆಲ್ಲ ನೋಡ್ಬೋದು. ಆ, ಏನಾಗಿತ್ತು ಸರ್ ಇವರಿಗೆ, ಯಾವ ಕಾರಣಕ್ಕಾಗಿ ಪ್ರಾಡಕ್ಟನ್ನು ಬೈ ಮಾಡಿದ್ರಿ?
ಅದು ಕಿಡ್ನಿ ಫೇಲ್ಯೂರ್ ಆಗಿತ್ತು ಸರ್. ಕಿಡ್ನಿ ಫೇಲ್ಯೂರ್ ಅದಕ್ಕೋಸ್ಕರ ನಾನು ತುಂಬ ಕಡೆ ತೋರಿಸಿದ್ದೆ. ಮಂಗಳೂರು, ಹುಬ್ಳಿ, ಧಾರವಾಡ ಎಲ್ಲ ಕಡೆ ತೋರ್ಸ್ಕೊಂಬಂದ್ರು ಕೂಡ ಏನೂ ಕ್ಯೂರ್ ಆಗಿದ್ದಿಲ್ಲ.
ಓಕೆ
ಲಾಸ್ಟ್ ಸ್ಟೇಜ್ ಬಂದು ಡಯಾಲಿಸಿಸ್ ಅಂತ ಹೇಳಿದರು.
ಓಕೆ
ಓಕೆ ಅಂತ ಡಯಾಲಿಸಿಸ್ ಮಾಡಿಸಿದ್ರು ಕೂಡ ಅವ್ರು ಹುಷಾರಾಗಲಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಚಂದ್ರ ಚಂದ್ರಯ್ಯನವರು ನನಗೆ ಈ ವಿಷಯ ಬಗ್ಗೆ ಹೇಳಿದರು. ಹೇಳಿ ಎರಡು ದಿನದಲ್ಲಿ ನಾನು ಅದನ್ನು ಬೈ ಮಾಡಿದೆ.
ಓಕೆ
ಬೈ ಮಾಡಿದ್ಮೇಲೆ ಯೂಸ್ ಮಾಡ್ತಿದ್ದೆ. ನಾವು ಒಬ್ಬರು ಅವ್ರನ್ನೇ ಕೇಳ್ಬಿಡಿ ಸರ್ ಯಾವ ಥರ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳಿ.
ಓಕೆ ಸರ್, ನಿಮಗೆ ಈಗ ಮಗ ಹೇಳಿದ್ರು ಎರಡು ಕಿಡ್ನಿ ಫೇಲ್ಯೂರ್ ಆಗಿತ್ತು, ತುಂಬ ಕಡೆ ತೋರಿಸಿದ್ರಿ, ಯಾವುದೇ ರೀತಿ ರಿಸಲ್ಟ್ ಅನ್ನೋದು ಸಿಕ್ಕಿರಲಿಲ್ಲ.
ಹ್ಞೂ ಸರ್. ಹ್ಞೂ ಸರ್. ಇಲ್ಲ ಸರ್.
ಅದ್ರ ಜೊತೆಗೆ ಹಾರ್ಟ್ ಪ್ರಾಬ್ಲಮ್ ಕೂಡ ಇತ್ತಂತ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ ನೀವು, ಕರೆಕ್ಟ್ ಅಲ್ವಾ?
ಹಾಂ, ಸರ್ ಸರ್. ಹ್ಞೂ, ಹೌದು ಸರ್.
ಬಟ್ ಈ ಪ್ರಾಡಕ್ಟ್ ಯೂಸ್ ಮಾಡೋದಕ್ಕಿಂತ ಮುಂಚೆ ಏನೆಲ್ಲ ತೊಂದರೆ ಇತ್ತು?
ಕಾಲು ನೋವು ಸರ್.
ಓಕೆ
ಅಡ್ಯಾಡಕ್ಕಾಗೋದಿಲ್ಲ, ಆಯಾಸ ಬಂದ್ಬಿಡೋದು.
ಓಕೆ
ಆಯಾಸ ಬರೋದು ಅಡ್ಯಾಡಕ್ಕೆ. ಊಟ ಊಟ ಹ್ಞೂ, ಸುಸ್ತಾಗ ಸರ್.
ಅಡ್ಡಾಡ್ಲಿಕ್ಕೆ ಸುಸ್ತಾಗೋದು. ಓಕೆ
ಈಗ ಅದೊಂದು ಹದಿನೈದು ಇಪ್ಪತ್ತು ದಿವಸ ಸರ್ ಹಾಕಿ ಮಕ್ಕಳಕೈತಿ.
ಓಕೆ ಹಾಂ ಹಾಂ
ಅದನ್ನ ಆಸೆ ಅಂತ. ಈಗ ಪರವಾಗಿಲ್ಲ ಸರ್, ಅಡ್ಯಾಡಕ್ಕೆ ಏನು ತೊಂದ್ರೆ ಇಲ್ಲ.
ಅಡ್ಡಾಡ್ತೀರಾ ನೀವು?
ಅಡ್ಡಾಡ್ತೀವಿ ಸರ್, ಒಬ್ಬರು ಅಡ್ಡಾಡ್ತೀವಿ ಸರ್.
ಒಬ್ಬರೇ ಓಡಾಡ್ತೀರಿ? ಮುಂಚೆ ಒಂದು ಇಬ್ಬರು ಮೂವರು ಹಿಡ್ಕೊಂಡು ನಿಮ್ಮನ್ನು ಎತ್ಕೊಂಡು ಕರ್ಕೊಂಡು ಹೋಗ್ಬೇಕಿತ್ತು.
ಈಗ ಇಬ್ಬರು ಇಬ್ಬರು ಎತ್ಕೊಂಡು ಹೋಗ್ಬೇಕು ಸರ್ ಹೊಲಕ್ಕೆ. ಇಬ್ಬರು ಎತ್ಕೊಂಡು ಹೋಗ್ಬೇಕು, ಮತ್ತೆ ಎತ್ಕೊಂಡು ಬರ್ಬೇಕು ಹೊಲಕ್ಕೆ.
ಓಕೆ, ಇವಾಗ ನಮ್ಮ ಪ್ರಾಡಕ್ಟ್ ಬಳಸಕ್ಕಿಡ್ದು ಎಷ್ಟು ದಿನ ಆಯಿತು ಸರ್?
ಒಂದು ಇಪ್ಪತ್ತು ದಿವಸ ಆತ ಸರ್.
ಇಪ್ಪತ್ತು ದಿವಸ.
ಹ್ಞೂ.
ಇಪ್ಪತ್ತು ದಿವಸಕ್ಕೆ ಈಗ ನೀವು ಒಬ್ಬರೇ ಓಡಾಡ್ತಿದ್ದೀರಿ, ಆಯಾಸು ಸುಸ್ತು ಎಲ್ಲ ಕಡಿಮೆ ಆಗಿದೆ, ಕಾಲು ನೋವು ಕಡಿಮೆ ಆಗಿದೆ, ನೆಕ್ಸ್ಟು ಕ್ರಿಯೇಟಿನ್ ಕೂಡ ಕಡಿಮೆ ಬರುತ್ತೆ ಅಂತೇಳಿ ನಿಮಗೆ ನಂಬಿಕೆ ಬಂದಿದೆ, ಕರೆಕ್ಟ್ ಅಲ್ವಾ?
ಹ್ಞೂ ಸರ್. ಕಮ್ಮಿ ಆಗಿದೆ ಸರ್. ಕಮ್ಮಿ ಆಗಿದೆ ಸರ್. ಹ್ಞೂ ಸರ್. Correct sir.
Product use ಮಾಡ್ಬೋದಾ?
ಹ್ಞೂ ಸರ್.
ಖುಷಿ ಇದೆಯಾ?
ಖುಷಿ ಸರ್.
ಬೇರೆಯವ್ರಿಗೆ ಹೇಳ್ಬೋದಾ?
ಹ್ಞೂ ಸರ್, ಆರಾಮಾದ್ರೆ ಸರ್ ನಮಗೆ.
ಆಲ್ರೆಡಿ ಎಸ್, ನಮ್ಮ ವಿಜಯ್ ಸರ್ ಕೂಡ ಬೇರೆಯವ್ರಿಗೆ ಕೊಡಲಿಕ್ಕೆ ಒಂದಿಷ್ಟು ಎಸ್ ಸರ್ ಈ ಥರ ಪ್ರಾಡಕ್ಟ್ ಆದರೆ ನಾವು ನಾಲ್ಕು ಜನಕ್ಕೆ ಆರೋಗ್ಯ ಕೊಡಿಸಿದ್ರೆ ಒಳ್ಳೇದಲ್ವಾ ಅನ್ನೋ ಒಂದು ಮೈಂಡ್ ಸೆಟ್ಟನ್ನು ಮಾಡಿದ್ದಾರೆ, ಕೊಡಿಸೋದಕ್ಕೂ ಕೂಡ ಮುಂದಾಗಿದ್ದಾರೆ. Thank you dear friends, ಎಲ್ರಿಗೂ ಕೂಡ.